ಹೆಸರು ರಾಜೇಶ್ ಅಂತ, Karnataka State Tourist Bus Operators Association ನಾನು ಜನರಲ್ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀನಿ. ಸೊ ನಮ್ಮ ಒಂದು ಖಾಸಗಿ ಪ್ರವಾಸೋದ್ಯಮದಿಂದ ನಾಡಿನ ಟ್ರಾವೆಲಿಂಗ್ ಪಬ್ಲಿಕ್ಕಿಗೆ ನಾವು ಕೇಟರ್ ಮಾಡೋಷ್ಟು ಫೆಸಿಲಿಟೀಸ್ ಆಗಲಿ, ನಾವು ಕೊಡೋ ಒಂದು ಬೆನಿಫಿಟ್ಸ್ ಆಗಲಿ, ಅದು ಗವರ್ಮೆಂಟ್ ಬಸ್ಸಸ್ ಇಂದ ಸಲ್ಲಿಕೆ ಆಗಲ್ಲ. ಗವರ್ಮೆಂಟ್ ಬಸ್ಸಸ್ ಏನಿದ್ರು 10-15% ಮಾತ್ರನೇ ಅವರು ಟ್ರಾವೆಲಿಂಗ್ ಪ್ಯಾಸೆಂಜರ್ಸ್ಗೆ ಕೇಟರ್ ಮಾಡೋಕ್ಕಾಗುತ್ತೆ. ಬಟ್ ನಮ್ಮಿಂದ 85ರಿಂದ 90% ಅಷ್ಟು ಪಬ್ಲಿಕ್ನ ನಾವು ದಿನ ಸಾಗಾಣಿಕೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಪರಿಗಣಿಸಿ, ಇದನ್ನ ಸ್ವಲ್ಪ ನಮಗೆ ಇದರಿಂದ ಸ್ವಲ್ಪ ಬೆನಿಫಿಟ್ ಆಗೋ ಥರ ದಯವಿಟ್ಟು ಮಾಡ್ಕೋಬೇಕು ಅಂತ ವಿಜ್ಞಪ್ತಿ ಮಾಡ್ತಾ ಇದ್ದೀವಿ. ಈ ಟ್ಯಾಕ್ಸ್ ಕಮ್ಮಿ ಆಗೋದ್ರಿಂದ ಈ ಬಸ್ಗಳು ಮಾತ್ರ ರಿಜಿಸ್ಟ್ರೇಷನ್ ಅಲ್ಲ, ಇನ್ನ ಮಿಕ್ಕಿದ್ದು ಸುಮಾರಷ್ಟು ಬೇರೆ ಬೆನಿಫಿಟ್ಸ್ ಕೂಡ ಇದೆ. ಹೇಗಂದ್ರೆ ಈಗ ಈ ವೆಹಿಕಲ್ಸ್ ಇಲ್ಲಿ ರಿಜಿಸ್ಟರ್ ಆದಾಗ ಇಲ್ಲಿ ನಮಗೆ GST ಬರುತ್ತೆ ಬುಕಿಂಗ್ಸ್ ಇಂದ. ನಮ್ಮ ತೈಲ ಏನು ನಾವು ಇಂಧನವನ್ನು ಉಪಯೋಗಿಸ್ತೀವೋ ಅದ್ರ ಮೇಲೆ ನಮಗೆ ವ್ಯಾಟ್ ಬರುತ್ತೆ. ಸ್ಪೇರ್ಸ್ ಆಗಲಿ, ಫ್ಯೂಯಲ್ ಆಗಲಿ, ಆಡ್ ಬ್ಲೂ ಆಗಲಿ, ನಮಗೆ ಟೈರ್ಸ್ ಆಗಲಿ, ಬ್ಯಾಟ್ರೀಸ್ ಆಗಲಿ, ಇದರೆಲ್ಲದ್ರಿಂದಾನು GST ಅನ್ನೋದು ದೇಶಕ್ಕೆ, ನಮ್ಮ ರಾಷ್ಟ್ರಕ್ಕೆ ಇನ್ನೂ ಒಂದು ಜಾಸ್ತಿ ತೆರಿಗೆ ಬರೋ ಒಂದು ಸೂಚನೆ ಇದೆ. ದಯವಿಟ್ಟು ಇದನ್ನ ಮಾಧ್ಯಮದಲ್ಲಿ, ಕಾರಣ ಮಾಧ್ಯಮ ಮೂಲವಾಗಿ ಇದನ್ನ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಇದನ್ನ ಸಲ್ಲಿಸ್ತಾ ಇದೀವಿ ಮನವಿಯನ್ನ. ದಯವಿಟ್ಟು ನಮ್ಗೆ ಇದನ್ನ ಅವಕಾಶ ಮಾಡಿಕೊಡಿ ಅಂತ ವಿಜ್ಞಪ್ತಿಸ್ತಾ ಇದ್ದೀವಿ.